ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ವತಿಯಿಂದ ಎದ್ದೇಳು ಕನ್ನಡಿಗ ಸಮಗ್ರ ಕರ್ನಾಟಕ ಕಟ್ಟಲು ಕೆಆರ್‌ಎಸ್ ಪಕ್ಷ ಸೇರು ಬಾ ಎಂಬ ಅಭಿಯಾನಕ್ಕೆ ಬೇಲೂರು ಪಟ್ಟಣದ ಬಸವೇಶ್ವರ ವೃತ್ತದಲ್ಲಿ ಚಾಲನೆ ನೀಡಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಹಾಸನ ಜಿಲ್ಲಾ ಕೆಆರ್‌ಎಸ್ ಪಕ್ಷದ ಅಧ್ಯಕ್ಷ ಉಮೇಶ್ ಬೆಳಗುಂಬ ಅವರು, ರಾಜ್ಯಾದ್ಯಂತ ಎದ್ದೇಳು ಕನ್ನಡಿಗ ಅಭಿಯಾನವನ್ನ ಪಕ್ಷದ ರಾಜ್ಯ, ಜಿಲ್ಲಾ ಹಾಗೂ ತಾಲೂಕು ಸಮಿತಿಗಳ ಸಂಯುಕ್ತಾಶ್ರಯದಲ್ಲಿ ಅದ್ದೂರಿಯಾಗಿ ಆರಂಭಿಸಲಾಗಿದೆ. ಹಾಸನದಲ್ಲಿ ಈ ಅಭಿಯಾನಕ್ಕೆ ಚಾಲನೆ ನೀಡಿದ ಬಳಿಕ ಬೇಲೂರಿನಲ್ಲಿ ನಾವು ಜನರನ್ನ ಕೆಆರ್‌ಎಸ್ ಪಕ್ಷದ ಧ್ಯೇಯ ಹಾಗೂ ನಿಷ್ಠೆಗೆ ಪರಿಚಯಿಸುತ್ತಿದ್ದೇವೆ. ನಾವು ಪ್ರಾಮಾಣಿಕ, ಸ್ವಚ್ಛ ಮತ್ತು ಜನಪರ ರಾಜಕಾರಣದ ಮೂಲಕ ನೈತಿಕತೆ ಆಧಾರಿತ ರಾಜಕೀಯವನ್ನ ಕಟ್ಟಲು ಪ್ರಯತ್ನಿಸುತ್ತಿದ್ದೇವೆ. ಜೆಸಿಬಿ ಪಕ್ಷಗಳಂತೆ ಹಣ ಮತ್ತು ಅಧಿಕಾರಕ್ಕಾಗಿ ರಾಜಕಾರಣ ಮಾಡದೆ ಜನಪರ ಸೇವೆಗಾಗಿ ಕೆಲಸ ಮಾಡುತ್ತಿರುವ ನಮ್ಮ ಪಕ್ಷಕ್ಕೆ ಸಾವಿರಾರು ಯುವಕರು, ಮಹಿಳೆಯರು ಹಾಗೂ ವಿದ್ಯಾವಂತರ ಬೆಂಬಲ ಸಿಗುತ್ತಿದೆ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ತಾಲೂಕು ಅಧ್ಯಕ್ಷ ಆದೇಶ್ ಅವರು ಮಾತನಾಡಿ, ಕರ್ನಾಟಕದಲ್ಲಿ ಕನ್ನಡಿಗರಿಗೆ ನಿರಂತರವಾಗಿ ಅನ್ಯಾಯ ಮತ್ತು ಅವಮಾನ ನಡೆಯುತ್ತಿದೆ. ಕಂಪನಿಗಳಲ್ಲಿ ಕನ್ನಡಿಗರಿಗೆ ಕೆಲಸ ನೀಡುವುದಿಲ್ಲ, ನೀಡಿದ್ರೂ ವೇತನ ಕೊಡಲು ವಿಳಂಬ ಮಾಡ್ತಾರೆ. ಹೊರ ರಾಜ್ಯದವರು ಉದ್ಯೋಗ ಹಾಗೂ ವ್ಯವಹಾರಗಳಲ್ಲಿ ಮುನ್ನಡೆದಿದ್ದಾರೆ. ಇನ್ನು ಮುಂದೆ ಕನ್ನಡಿಗರ ಅವಮಾನವನ್ನು ಸಹಿಸಿಕೊಳ್ಳಲು ಸಾಧ್ಯವಿಲ್ಲ. ಈಗಿನ ರಾಜಕಾರಣಿಗಳು ಜನರ ಕಲ್ಯಾಣಕ್ಕಿಂತಲೂ ವೈಯಕ್ತಿಕ ಲಾಭದ ರಾಜಕಾರಣ ಮಾಡ್ತಿದ್ದಾರೆ. ಆದ್ದರಿಂದ ಕನ್ನಡಿಗರು ಎದ್ದೇಳಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬಂಧುಗಳೇ, ನಮಸ್ಕಾರ. ನಾನು ಉಮೇಶ್ ಬೆಳಗುಂಬ, ಹಾಸನ ಜಿಲ್ಲಾ ಕೆಆರ್‌ಎಸ್ ಪಕ್ಷದ ಅಧ್ಯಕ್ಷರು. ಇಂದು ನಾವು ಬೇಲೂರಿನಲ್ಲಿ ಎದ್ದೇಳು ಕನ್ನಡಿಗ ಕೆಆರ್‌ಎಸ್ ಪಕ್ಷ ಸೇರು ಬಾ ಎಂದು ರಾಜ್ಯಾದ್ಯಂತ ಒಂದು ಅಭಿಯಾನವನ್ನು ನಮ್ಮ ರಾಜ್ಯ ಕಮಿಟಿಯ ರಾಜ್ಯ ಸಮಿತಿಯವರು, ಜಿಲ್ಲಾ ಸಮಿತಿಯವರು, ತಾಲೂಕು ಸಮಿತಿಯವರು ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಮೊನ್ನೆ ಹಾಸನದಲ್ಲಿ 6ನೇ ತಾರೀಕು ಚಾಲನೆ ಕೊಟ್ಟಂಥ ಸಂದರ್ಭದಲ್ಲಿ ಹಾಸನದಲ್ಲಾಯಿತು, ಮೊನ್ನೆ 15ನೇ ತಾರೀಕು ಅರಸೀಕೆರೆನಲ್ಲಾಯಿತು. ಇವತ್ತು ಬೇಲೂರಿನಲ್ಲಿ ಏನು ನಮ್ಮ ಕೆಆರ್‌ಎಸ್ ಪಕ್ಷದ ವೀರ ಸೈನಿಕರು ಎಲ್ಲ ಇವತ್ತು ನಮ್ಮೊಂದಿಗಿದ್ದಾರೆ. ನಮ್ಮ ಏನು ಎದ್ದೇಳು ಕನ್ನಡಿಗ ಕೆಆರ್‌ಎಸ್ ಪಕ್ಷ ಸೇರು ಬಾ. ಇವತ್ತು ಏನಾಗಿದೆ ಅಂದರೆ, ಏನು ನಾವು ಭ್ರಷ್ಟ ಜೆಸಿಬಿ ಅಂತ ಹೇಳ್ತಿದ್ವಿ, ಜನತಾದಳ, ಕಾಂಗ್ರೆಸ್, ಬಿಜೆಪಿ ಪಕ್ಷಗಳ ವಿರುದ್ಧವಾಗಿ ಕೆಆರ್‌ಎಸ್ ಪಕ್ಷಕ್ಕೆ ಯುವಕರು, ಮಹಿಳೆಯರು, ವಿದ್ಯಾವಂತರು, ಸುಸಂಸ್ಕೃತರು ನಾವು ಮಾಡ್ತಾ ಇರುವಂಥ ಸ್ವಚ್ಛ, ಪ್ರಾಮಾಣಿಕ, ಜನಪರ ರಾಜಕಾರಣಕ್ಕೆ ಒಲವು ಕೊಟ್ಟು ಇವತ್ತು ದಿನನಿತ್ಯ ಸಾವಿರಾರು ಜನಗಳು ನಮ್ಮ ಪಕ್ಷದ ತತ್ವ ಸಿದ್ಧಾಂತ ಮೆಚ್ಚಿ ಸರ್ವ ಸದಸ್ಯರಾಗ್ತಾ ಇದ್ದಾರೆ. ಆಮೇಲೆ ಜೊತೆಗೆ
ನಮಸ್ಕಾರ ಸಮಸ್ತ ಕರ್ನಾಟಕದ ಜನತೆಗೆ. ನಾನು ನಿಮ್ಮ ಪ್ರೀತಿ ಆದೇಶ್ ಲಿಂಗರಾಜ್, ಕೆಆರ್‌ಎಸ್ ಪಕ್ಷದ ಬೇಲೂರು ತಾಲೂಕು ಅಧ್ಯಕ್ಷ. ಈ ದಿನ ಮುಖ್ಯವಾಗಿ ಈ ಸಭೆ ಸೇರಿರ್ತಕ್ಕಂಥದ್ದು ಏನು ಅಂದ್ರೆ, ಎದ್ದೇಳು ಕನ್ನಡಿಗ ಅಂತ. ಎದ್ದೇಳು ಕನ್ನಡಿಗ ಅಂದ್ರೆ ಈ ಕರ್ನಾಟಕದಲ್ಲಿ, ಈ ನೆಲದಲ್ಲಿ, ಈ ಜಲದಲ್ಲಿ ಇಲ್ಲಿನವರು ಹುಟ್ಟಿ ಬೆಳೆದಿರ್ತಕ್ಕಂಥವ್ರಿಗೆ, ಕನ್ನಡಿಗರಿಗೆ ಅವಮಾನಗಳನ್ನ ನಾವು ಸಹಿಸ್ಕೊಂಡ್ ಬರ್ತಾ ಇದೀವಿ. ಆದ್ರೆ ಇನ್ ಮುಂದೆ ನಮ್ಗೆ ಆಗ್ತಕ್ಕಂಥ ಅವಮಾನಗಳನ್ನ ನಾವು ಸಹಿಸಬಾರ್ದು. ಪ್ರತಿಯೊಬ್ಬ ಕನ್ನಡಿಗನಿಗೆ ಆಗ್ತಕ್ಕಂಥ ಅವಮಾನವನ್ನು ಧ್ವನಿಗೂಡಿಸಿ ನಾವೆಲ್ಲರೂ ಕೇಳಬೇಕು. ಹಾಗೆ ಕನ್ನಡಿಗರಿಗೆ ಯಾವುದೇ ಕಂಪ್ನಿಗಳಲ್ಲಿ ಹೋಗ್ಲಿ, ಎಲ್ಲೇ ಹೋಗ್ಲಿ, ಕನ್ನಡಿಗರಿಗೆ ಏನು ಕೆಲಸಗಳನ್ನ ಕೊಡೋದ್ರಲ್ಲಿ ವಿಳಂಬ ಮಾಡ್ತಾ ಇದ್ದಾರೆ, ಕನ್ನಡಿಗರನ್ನ ತಗೊಳ್ತಾ ಇಲ್ಲ. ಪರಭಾಷಿಕರು ಅಂದರೆ ಹೊರ ರಾಜ್ಯದವರು ಅತಿ ಹೆಚ್ಚಾಗಿ ಕೆಲಸ ಮಾಡ್ತಾ ಇದ್ದಾರೆ. ಯಾವುದೇ IT BT ಕಂಪ್ನಿಗಳಾಗಿರ್ಬೋದು, ಯಾವುದೇ ಒಂದು ಸರ್ಕಾರಿ ಕೆಲಸಗಳಾಗಿರ್ಬೋದು, ಯಾವುದೇ ಒಂದು ಬ್ಯಾಂಕ್ಗಳಲ್ಲಾಗಿರ್ಬೋದು, ಹೊರಗಡೆ ರಾಜ್ಯದವರು ಬಂದು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಇಲ್ಲಿ ಅವರಿಗೆ ಕೆಲಸ ಇಲ್ದಂಗಾಗಿದೆ. ಮುಖ್ಯವಾದ ವಿಚಾರಗಳ ಬಗ್ಗೆ ಚರ್ಚೆ ಮಾಡದೆ ಅಸೆಂಬ್ಲಿಗಳಲ್ಲಿ ಬೇಡದ ವಿಚಾರಗಳನ್ನ ಚರ್ಚೆ ಮಾಡಿಕೊಂಡು ಕಾಲಹರಣ ಮಾಡ್ತಾ ಇದ್ದಾರೆ ಈಗಿನ ರಾಜಕಾರಣಿಗಳು. ರಾಜಕಾರಣಿಗಳು ಕರ್ನಾಟಕದ ಬಗ್ಗೆ, ಕನ್ನಡಿಗರ ಬಗ್ಗೆ ಯೋಚನೆ, ಕಿಂಚಿತ್ತೂ ಯೋಚನೆ ಇಲ್ಲದೆ ಅವರ ರಾಜಕಾರಣ, ಅವರ ಬೇಳೆ ಬೇಯಿಸ್ಕೊಳ್ಳಿಕ್ಕೆ ಯಾವ ರೀತಿ ಬೇಕಾದ್ರೂ ಅವರನ್ನ ಇವರು ಬೈದು, ಇವರು ಅವರನ್ನ ಬೈಯೋದು, ವಿರೋಧ ಪಕ್ಷದವರು ಅವ್ರನ್ನ ಆಡ್ಕೊಳ್ಳೋದು, ಅವ್ರು ಇವ್ರನ್ನ ಆಡ್ಕೊಳ್ಳೋದು, ಸಣ್ಣ ಮಕ್ಕಳು ಕಿತ್ತಾಟ ಆಡುವ ರೀತಿಯಲ್ಲಿ ಆಟ ಆಡ್ಕೊಂಡು ಕಾಲ ಕಳೀತಾ ಇದಾರೆ. ಇವ್ರ ಜನಗಳು ಒಳ್ಳೇದ್ ಮಾಡ್ಲಿ ರಾಜ್ಯಕ್ಕೆ, ಕನ್ನಡಿಗರಿಗೆ ಒಳ್ಳೇದ್ ಮಾಡ್ಲಿ ಅಂತ ಇವ್ರ ಕೈಗೆ ಅಧಿಕಾರ ಕೊಟ್ರೆ ಇವರು ಅಧಿಕಾರನ ದುರುಪಯೋಗ ಪಡಿಸ್ಕೊಂಡು ಕನ್ನಡಿಗರಿಗೆ ಆಗ್ತಾ ಇರೋ ಅವಮಾನಗಳನ್ನ ಎಲ್ಲ ಬ್ಯಾಂಕ್ಗಳಲ್ಲಾಗಿರ್ಬೋದು, ಹೊರ ರಾಜ್ಯದವರೇ ಕೆಲಸ, ಗುತ್ತಿಗೆದಾರರು ಕೆಲಸ ಮಾಡ್ತಾ ಇದಾರೆ.